ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಇನ್ನೊಂದು ಒಳ್ಳೆ ಇಂಪಾರ್ಟೆಂಟ್ ಒಂದು ಮಂತ್ರವನ್ನು ತರ್ತಾ ಇದ್ದೀನಿ ಇವತ್ತಿನ ವಿಡಿಯೋನಲ್ಲಿ. ಅದು ಏನು ಅಂದರೆ ವಾರಾಹಿ ದೇವಿ ಮಂತ್ರ ಇದು. ಯಾರೆಲ್ಲ ವಾರಾಹಿ ದೇವಿನ ಆರಾಧನೆ ಮಾಡ್ತಾರೆ ಅವರಿಗೆಲ್ಲ ಈ ವಿಷಯಗಳು ಗೊತ್ತೇ ಇರ್ತದೆ. ಯಾವ ಟೈಮಲ್ಲಿ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕು ಅನ್ನೋದು ಅವ್ರಿಗೆ ಅವಗಾಹನೆ ಇರ್ತದೆ. ಯಾವುದೋ ಒಂದು ವಿಷಯದ ಬಗ್ಗೆ ಅಂದರೆ ನಿಮ್ಮ ಒಂದು ಇಚ್ಛೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರೋದು ನಿಮಗೆ ಈಡೇರಲೇಬೇಕು, ಎಷ್ಟೋ ದಿನಗಳಿಂದ ಪೆಂಡಿಂಗ್ ಇದೆ ಅಂಥದ್ದು ಒಂದು ವಿಶ್ನ ನೀವು ಚೂಸ್ ಮಾಡಿಕೊಂಡು ಪರ್ಟಿಕ್ಯುಲರ್ ಆಗಿ ಆ ಒಂದು ವಿಶ್ ನನಗೆ ಆಗಬೇಕು ತಾಯಿ ಅಂತ ಆ ತಾಯಿ ಹತ್ರ ಬೇಡ್ಕೊಂಡು ಆಗಿರೋ ಥರನೂ ನೀವು ಆ ತಾಯಿ ವರ ಕೊಟ್ಟಿರಂಗೆ ನೀವು ಅದನ್ನು ಪಡೆದಿರಂಗೆ ವಿಜುವಲೈಸೇಷನ್ ಮಾಡಿಕೊಂಡು ಸಹ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಹೇಳ್ಕೋಬಹುದು. ಆದರೆ ಯಾವ ಟೈಮಲ್ಲಿ ಹೇಳಬೇಕು? ಈ ವಾರಾಹಿ ದೇವಿನ ಅಂದರೆ ಈ ವಾರಾಹಿ ಮಾತೆನ ನಾವು ರಾತ್ರಿ ಹೊತ್ತೇ ಆರಾಧನೆ ಮಾಡ್ತಾರೆ, ಆರಾಧನೆ ಮಾಡೋರು. ಓಕೆ, ಹೊಸ ಹೊಸದಾಗಿ ಸ್ಟಾರ್ಟ್ ಮಾಡ್ಕೊಬೇಕು ಅಂದ್ರೂ ಬೀಜ ಮಂತ್ರಗಳಿರ್ತಾವಲ್ಲ ಅಂಥದನ್ನು ಪಠನೆ ಮಾಡೋರು ಇರ್ತಾರೆ. ಸೊ ಅಂಥವ್ರಿಗೋಸ್ಕರ ಈ ಒಂದು ಬೀಜ ಮಂತ್ರವನ್ನು ನಾನಿಲ್ಲಿ ಪರಿಚಯ ಮಾಡಿಕೊಡ್ತಿದ್ದೀನಿ. ಅಂದರೆ ದೇವ್ರನ್ನ ಅಲ್ಲಿ ಇಟ್ಕೊಂಡು ಪೂಜೆ ವಿಧಾನ ಫಾಲೋ ಮಾಡೋಕ್ಕಾಗಲಿಲ್ಲ ಅಂದ್ರೂ ಆಕೆನ ನೆನೆಸ್ಕೊಂಡು ಈ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಒಂದು ವಿಶ್ ಈಡೇರುತ್ತೆ. ಒಂದು ನೈಟಲ್ಲಿ ಬೇಕಿದ್ರೂ ರಿಸಲ್ಟ್ ನೀವು ನೋಡಬಹುದು. ಒಂದು ನೈಟ್ ನಾ ಹೇಳ್ತಾ ಇರೋ ಟೈಮಲ್ಲಿ, ಪರ್ಟಿಕ್ಯುಲರ್ ಟೈಮಲ್ಲಿ ನೀವು ಪಠನೆ ಮಾಡೋದ್ರಿಂದ ಮಸ್ಟ್ ಆ್ಯಂಡ್ should 108 ಬಾರಿ ಹೇಳ್ಕೊಬೇಕು ತಾಯಿ ಮಂತ್ರವನ್ನು. ಕಂಪಲ್ಸರಿ ಇದು 108 ಬಾರಿ ಹೇಳ್ಕೊಳ್ಳೇಬೇಕು. ಆ ಟೈಮಿಂಗ್ಸ್ ಬಂದು 10 ಗಂಟೆ ಮೇಲೆ, 10:30 ಮೇಲೆ, ರಾತ್ರಿ 10:30 ಮೇಲೆ ನೀವು ಇನ್ನು ಮಲಗ್ತೀವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಕೂತ್ಕೊಂಡ್ಬಿಟ್ಟು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. 12 ಗಂಟೆ ಒಳಗಡೆ ಈ ಮಂತ್ರವನ್ನು ಹೇಳ್ಕೊಬೇಕು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಟೈಮಿಂಗ್ 10:30 ಮೇಲೆ. 10 ಗಂಟೆಯಿಂದ ಬೇಕಿದ್ರೂ ನೀವು ವ್ಯವಸ್ಥೆ ಮಾಡ್ಕೋಬೋದು. ಮ್ಯಾಟ್ ಅರೇಂಜ್ ಮಾಡ್ಕೊಳ್ಳೋದಾಗಲಿ, ಕೈಕಾಲು ತೊಳ್ಕೊಂಡು ದೇವಿಗೆ ಸಂಕಲ್ಪ ಮಾಡ್ಕೊಳ್ಳೋಕ್ಕೆ ಹೂವು ಅಕ್ಷತೆ ಏನಾರ ಕೈಯಲ್ಲಿ ಇಟ್ಕೊಳ್ಳೋದು, ಆಕೆಯ ಪಟ ಇದ್ದರೆ ಅದನ್ನು ಮುಂದ್ಗಡೆ ಇಟ್ಕೊಳ್ಳೋದು, ಇದೆಲ್ಲ ಆಗಿಲ್ಲ ಅಂದರೂ ಕೈಕಾಲು ತೊಳ್ಕೊಂಡು ನೀಟಾಗಿ ಒಂದು ಮ್ಯಾಟ್ ಮೇಲೆ ಕೂತ್ಕೊಳ್ಳಿ. ಮಂಚದ ಮೇಲೆ ಅಂತೂ ಹಾಸಿಗೆಗಳ ಮೇಲೆ ಅಂತೂ ಕೂತ್ಕೊಂಡು ಈ ಒಂದು ಮಂತ್ರವನ್ನು ಹೇಳಕ್ಕೆ ಹೋಗಬೇಡಿ. ನಿಮ್ಮ ರೂಮಲ್ಲೇ ಆಗಿರ್ಬೋದು, ಒಂದು ಕಾರ್ನರಲ್ಲಿ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಬೇಕು ನೀವು. ಅದು 10:30ರಿಂದ 12 ಗಂಟೆ ಒಳಗಡೆ ಹೇಳ್ಕೊಬೇಕು. 108 ಬಾರಿ ಅಂತೂ ಕಂಪಲ್ಸರಿ ಹೇಳ್ಕೊಬೇಕು. ವಾರಾಹಿ ತಾಯಿ ನಾವು ಬೇಡಿದ್ದನ್ನೆಲ್ಲ ಕೊಡೋಕ್ಕೂ ಆಕೆಗೆ ಅಷ್ಟು ಶಕ್ತಿ ಇದೆ. ಶತ್ರು ನಾಶನ ಮಾಡ್ತಾಳೆ. ಶತ್ರುಗಳು ಯಾರೆಲ್ಲ ಇದ್ದಾರೆ ಅವ್ರನ್ನ ಅವಾಯ್ಡ್ ಮಾಡ್ಕೋಬೇಕಂದ್ರೂ ನೀವು ಈಕೆನ ಆರಾಧನೆ ಮಾಡ್ಬೋದು. ಆದರೆ ನಾನಿಲ್ಲಿ ಹೇಳ್ತಾ ಇರೋ ಮಂತ್ರ ಶತ್ರುನಾಶಕ್ಕಂತೂ ಅಲ್ಲ. ನಿಮ್ಮ ಇಚ್ಛೆ ಅದು ಏನಿದೆಯೋ ಪರವಾಗಿಲ್ಲ. ಶತ್ರುನಾಶನ, ದುಡ್ಡು ಬೇಕಾ, ನಿಮ್ಮ ವಿಶ್ ಏನಿದೆ ಅದು ನೆರವೇರಬೇಕಾ, ಅದನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಒಂದು ಇಚ್ಛೆನ ನಿಮ್ಮ ತಲೆನಲ್ಲಿ ಇಟ್ಕೊಂಡು ದೇವಿಗೆ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ. ನನಗೆ ಈ ಒಂದು ವಿಶ್ ನನಗೆ ನೆರವೇರಬೇಕು, ಈಡೇರಬೇಕು, ಇಷ್ಟು ದಿನದಲ್ಲಿ ಆಗಬೇಕು, ಇಷ್ಟು ದುಡ್ಡು ಬೇಕು, ಇಂಥ ಸಮಸ್ಯೆನಲ್ಲಿ ನಾನು ಕೊರಗ್ತಾ ಇದ್ದೀನಿ, ನನಗೆ ನಿದ್ದೆ ಕೊರತೆ, ನಿಮ್ಮ ಸಮಸ್ಯೆ ಏನಿದೆಯೋ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ ನಾನಿಲ್ಲಿ ಹಣಕಾಸಿನ ಸಮಸ್ಯೆ ಅಂತಲೇ ಅಲ್ಲ, ಫ್ಯಾಮಿಲಿ ತೊಂದರೆ ಆಗಿರ್ಬೋದು, ಕೆಲವರಿಗೆ ಊಟದ ತೊಂದರೆನೂ ಇರ್ತದೆ, ವಾಸಸ್ಥಳದ್ದು ತೊಂದರೆ ಇರ್ತದೆ. ನಿಮ್ಮ ಒಂದು ಕಷ್ಟ ಏನಿದೆಯೋ ಅದನ್ನು ಆ ತಾಯಿಗೆ ಹೇಳ್ಕೊಂಡು, ಆ ತಾಯಿ ಹತ್ರ ಇನ್ನು ಕೆಲವರು ಹತ್ಕೊಳ್ಳೋದು ಅವೆಲ್ಲನೂ ಮಾಡ್ತಾರೆ. ಅದಕ್ಕಿಂತ ಪ್ರೇಯರ್ ಮಾಡೋದು ಒಳ್ಳೆಯದು. ನೀವು ಆಗಿರೋ ಕಷ್ಟಕ್ಕೆ ನೊಂದ್ಕೊಳ್ಳೋದಕ್ಕಿಂತ ಪರಿಹಾರ ಹುಡುಕೋದು ಪರಿಹಾರ ಹುಡುಕೊಂಡು ಅದನ್ನು ಪರಿಹಾರ ಮಾಡಿಕೊಂಡ್ರೆ ಅದು ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಕೊರಗೋದು, ನರಳೋದು, ಕಷ್ಟ ಕಷ್ಟ ಅಂತ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದು ವೇಸ್ಟ್ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪಾಸಿಟಿವ್ ಆಗಿ ನಾವು ಡೆವಲಪ್ ಆಗಬೇಕು. ಅದು ಪೂಜೆ ವೈಸ್ ಆಗಲಿ, ಅಫರ್ಮೇಷನ್ ವೈಸ್ ಆಗಲಿ, ನಾನು ಪ್ರತಿಯೊಂದು ವೀಡಿಯೋನಲ್ಲಿ ಹೇಳ್ತಾನೆ ಇರ್ತೀನಿ, ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಇರಬೇಕು. ನೋವಿರುತ್ತೆ, ಅದನ್ನು ನಾವು ಫೇಸ್ ಮಾಡಿರ್ತೀವಿ, ಮತ್ತೆ ಮತ್ತೆ ಹೇಳ್ಕೊಳ್ಳೋದ್ರಿಂದ ಟೈಮ್ ವೇಸ್ಟ್. ಸೊ ಹಾಗಾಗಿ ತಾಯಿ ಹತ್ರನೂ ಅಷ್ಟೇ, ನಾನು ಇಷ್ಟು ನೊಂದ್ಕೊಂಡ್ಬಿಟ್ಟಿದ್ದೀನಿ ಅಂತ ಪದೇ ಪದೇ ನೀವು ಹತ್ಕೊಂಡು ಹೇಳಬಾರ್ದು. ನನಗಿದು ಬೇಕು, ನನಗೆ ಈ ಕೆಲಸ ಆಗಬೇಕು ತಾಯಿ, ನೊಂದ್ಕೊಂಡಿದ್ದೀನಿ, ಇಷ್ಟು ದಿವಸದಿಂದ ನಿನ್ನ ಹತ್ರ ಬೇಡ್ಕೊತಾ ಇದ್ದೀನಿ, ಈಗ ಮನಸ್ಫೂರ್ತಿಯಾಗಿ ನಿನಗೆ ಮಂತ್ರ ಸಮೇತ ನಿನಗೆ ಬೇಡ್ಕೊತಾ ಇದ್ದೀನಿ ತಾಯಿ, 108 ಬಾರಿ ನಿನ್ನ ಮಂತ್ರವನ್ನು ಹೇಳ್ಕೊತೀನಿ, ನನಗೆ ರಿಸಲ್ಟ್ ತೋರ್ಸಮ್ಮ ಅಂತ ಹೇಳ್ಕೊಂಡು ನಿಮ್ಮ ಒಂದು ವಿಶ್ನ ಒಂದನ್ನ ಆಯ್ಕೆ ಮಾಡ್ಕೊಳ್ಳಿ. ಅದು ಮುಗಿತಾ ಮತ್ತೆ ಇನ್ನೊಂದು ತಗೊಳ್ಳಿ. ಅಫರ್ಮೇಷನ್ ವಿಷಯದಲ್ಲಿ ಹೇಗೆ ನಾವು ಫಾಲೋ ಮಾಡ್ತೀವಿ ಅದೇ ರೀತಿ ಒಂದು ವಿಶ್ನ ತಗೊಳ್ಳಿ, ಅದು ಕಂಪ್ಲೀಟ್ ಆದಮೇಲೆ ಇನ್ನೊಂದು ವಿಶ್ ತಗೊಳ್ಳಿ, ಈ ರೀತಿ. ಸೊ ಈಗ ಮಂತ್ರ ಏನು ಅನ್ನೋದು ಹೇಳೇ ಬಿಡ್ತೀನಿ. ಆ ಮಂತ್ರ ಏನು ಅಂದರೆ ಓಂ ಐಂ ಗ್ಲೌಂ ವಾಸವೇ ನಮಃ, ಓಂ ಐಂ ಗ್ಲೌಂ ವಾಸವೇ ನಮಃ, ಓಂ ಐಂ ಗ್ಲೌಂ ವಾಸವೇ ನಮಃ. ಈ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳಿ. ತುಂಬ ಸಿಂಪಲ್ ಆಗಿದೆ, ಬರೆದಿಟ್ಕೊಳ್ಳಿ, ಬೇಕಾದ್ರೆ ಬರೆದಿಟ್ಕೊಂಡು ಓದ್ಕೊಳ್ಳಿ. ನಿಮಗೆ ಹೇಳ್ಕೊಳಕ್ಕಾಗಿಲ್ಲ ಅಂದರೆ ಬರೀರಿ 108 ಬಾರಿ, ವ್ಯವಸ್ಥೆ ಇದ್ದರೆ. ಮಲಗೋ ಟೈಮಲ್ಲಿ ಅವೆಲ್ಲ ಆಗಲ್ಲ ಮೇಡಮ್ ಅಂದರೆ ಪಠನೆ ಮಾಡಿ, ಸಿಂಪಲಾಗಿ ಬೈ ಹಾರ್ಟ್ ಮಾಡ್ಕೊಳ್ಳಿ, ತುಂಬ ಸಿಂಪಲ್ ಇದು. ಓಂ ಐಂ ಗ್ಲೌಂ ವಾಸವೇ ನಮಃ ಈ ಮಂತ್ರವನ್ನು 108 ಬಾರಿ ಮನಸ್ಫೂರ್ತಿಯಾಗಿ ತಾಯಿನ ಸ್ಮರಣೆ ಮಾಡ್ತಾ, ಆಕೆ ನಿಮ್ಮ ಒಂದು ಇಚ್ಛೆನ ಈಡೇರಿಸಿದಾಳೆ ಅಂತ ಮನಸ್ಫೂರ್ತಿಯಾಗಿ ನಂಬಿ ಶ್ರದ್ಧಾ ಭಕ್ತಿಯಿಂದ ಬೇಡ್ಕೊಬೇಕು. ಈಕೆ ವಿಷಯದಲ್ಲಿ ಅಪ್ಪಿತಪ್ಪಿ ಎಡವಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ತಾಯಿನ ನಾವು ರಾತ್ರಿ ಹೊತ್ತು ಮಾತ್ರ ಆರಾಧನೆ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಕೆಲವರು ಇನ್ನು ಕಾಮೆಂಟ್ ಮಾಡಲೇ ಮಾಡ್ತಾರೆ, ಮೇಡಮ್ ನಾನು ಇವತ್ತು ನಾನ್ ವೆಜ್ ತಿಂದಿದ್ದೀನಿ, ಇವತ್ತು ನಾನು ಈಕೆನ ಪ್ರೇಯರ್ ಮಾಡ್ಬೋದಂತ. ಇಲ್ಲ, ನೀವು ಭಕ್ತರ ಶ್ರದ್ಧೆಯಿಂದ ಶುಚಿಯಾಗಿದ್ದರೆ ಮಾತ್ರ, ಅಂದರೆ ನಿಯಮ ನಿಷ್ಠೆಗಳನ್ನು ಫಾಲೋ ಮಾಡಿ ಮಾತ್ರ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಎಲ್ಲರಿಗೂ ಬಯಸೋದಷ್ಟೇ ನಾನು. ನಾವು ಶುಚಿಯಾಗಿದ್ದು ಯಾವುದೇ ಒಂದು ಪ್ರೇಯರ್ ಮಾಡಿದ್ರೆ ಅದು ಕಂಪಲ್ಸರಿ ಯಾರಿಗೆ ನಾವು ಪ್ರೇಯರ್ ಮಾಡ್ತಾ ಇದ್ದೀವೋ ಅವ್ರಿಗೆ ತಲುಪುತ್ತೆ. ಅದು ಯೂನಿವರ್ಸ್ ಆಗ್ಬೋದು, ದೇವರಾಗ್ಬೋದು, ನೀವು ಬೇರೆಯವ್ರನ್ನ ಬೇಡ್ತಾ ಇರೋದು ಆಗಿರ್ಬೋದು. ಯಾವುದೇ ಒಂದು ವಿಶ್ ಮನಸ್ಫೂರ್ತಿಯಾಗಿ ಶುಚಿ, ಭಕ್ತಿ, ವಿಶ್ವಾಸ, ಜೊತೆಗೆ ವಿಶ್ವಾಸ, ನಂಬಿಕೆನೂ ಅಷ್ಟೇ ಇರಬೇಕು. ಇಲ್ಲಿ ನಂಬಿಕೆ ಇರಬೇಕು. ಆಕೆ ನಿಮಗೆ ಕೊಡ್ತಿದ್ದಾರೆ, ವರವನ್ನು ಕೊಡ್ತಿದ್ದಾರೆ. ದೇವರಿದ್ದಾರ ಮೇಡಮ್, ಈಗ ಎಲ್ಲ ಇವೆಲ್ಲ ನಡೀತಾವ ಮೇಡಮ್ ಅಂದರೆ ನಿಮ್ಮ ನಂಬಿಕೆನೇ ನಿಮಗೆ ರಿಸಲ್ಟ್. ಇದು ನೆನ್ಪಿಟ್ಕೊಳ್ಳಿ, ನಿಮ್ಮ ನಂಬಿಕೆನೇ ನಿಮಗೆ ರಿಸಲ್ಟ್. ನಿಮಗೆ ರಿಸಲ್ಟ್ ಕಡಿಮೆ ಬರ್ತಾ ಇದೆ ಅಂದರೆ ನಿಮ್ಮ ನಂಬಿಕೆನಲ್ಲಿ ಇನ್ನೂ ಇಂಬ್ಯಾಲೆನ್ಸ್ ಇದೆ. ಸಂಪೂರ್ಣತ್ವ ಹೊಂದಿರೋ ಒಂದು ನಂಬಿಕೆಯಿಂದ ನೀವು ಭಕ್ತಿಯಿಂದ ಪೂಜೆ ಮಾಡಿ. ಪೂಜೆ ಮಾಡೋದಾದರೆ ಅಫಿರ್ಮೇಷನು ಅಷ್ಟೇ, ಫುಲ್ಫಿಲ್ನೆಸ್ಸಿಂದ ಅಫಿರ್ಮೇಷನ್ ಮಾಡಿ. ತುಂಬ ನಂಬಿಕೆ ಇಟ್ಕೊಂಡು ಮಾಡಬೇಕು. ಇದು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಶ್ರದ್ಧಾ ಭಕ್ತಿಯಿಂದ ನಂಬಿಕೆಯಿಂದ ಈ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳಿ. ಇದೇ ಇವತ್ತಿನ ವಿಡಿಯೋ. ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬೆಳಗ್ಗೆ ಆಗೋಷ್ಟಕ್ಕೆ ಕೆಲವರಿಗೆ ರಿಸಲ್ಟ್ ಕೊಡೋದಂತೂ ಸಾಧ್ಯ. ನಿಮ್ಮ ಡಿಪೆಂಡ್ ನಿಮ್ಮ ಪ್ರೇಯರ್ ಮೇಲೆ ಇರುತ್ತೆ. ಸೊ ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ ಬೇಡ್ಕೊಳ್ಳಿ. ಯಾವತ್ತಿಂದ ಬೇಕಿದ್ದರೂ ಟ್ರೈ ಮಾಡ್ಬೋದು, ಡೈಲಿ ಬೇಕಿದ್ದರೂ ಮಾಡ್ಬೋದು. ಆದರೆ ನೀವು ಶುಚಿಯಾಗಿದ್ದರೆ ಮಾತ್ರ, ಹೆಣ್ಮಕ್ಳು ಅಷ್ಟೇ ಶುಚಿಯಾಗಿರುವಾಗ ಮಾತ್ರನೇ ಈ ಒಂದು ಮಂತ್ರವನ್ನು ಪಠನೆ ಮಾಡಿ. ನಾನ್ ವೆಜ್ ತಿಂದಿರೋವಾಗಂತೂ ಮಾಡ್ಲಕ್ಕೆ ಹೋಗಬೇಡಿ. ಅದು ನಾನ್ ವೆಜ್ ತಿನ್ನೋರಿಗೆ ಹೇಳ್ತಿದ್ದೀನಿ ನಾನು. ತಿಂದ್ಬಿಟ್ಟು ಈ ಪ್ರೇಯರೆಲ್ಲ ಮಾಡ್ಲಕ್ಕೆ ಹೋಗಬೇಡಿ. ಯಾವುದೇ ಪ್ರೇಯರ್ ಆಗಲಿ, ದೇವ್ರಿಗೆ ಸಂಬಂಧಪಟ್ಟಿದ್ದು ಯಾವುದೇ ಒಂದು ವಿಷಯ ಆಗಲಿ, ಅಂಥ ಟೈಮ್ಗಳಲ್ಲಿ ನಿಮ್ಮ ಒಂದು ಪ್ರಾರ್ಥನೆನ ಅವಾಯ್ಡ್ ಮಾಡ್ಕೊಳ್ಳಿ. ಓಕೆ, ಆದಷ್ಟು ಶಾಕಾಹಾರಿಯಾಗಿರೋಕ್ಕೆ ಅನುಕೂಲ ಮಾಡ್ಕೊಳ್ಳಿ. ಯಾಕಂದರೆ ನಾನು ಅದನ್ನೊಂದು ವಿಷಯದ ಬಗ್ಗೆ ಜಾಸ್ತಿ ಲೆಂತಿ ಹೇಳೋಕ್ಕೆ ಇಷ್ಟಪಡಲ್ಲ. ಆದರೆ ನಾವು ಯಾವಾಗಲೂ ದೇವ್ರಿಗೆ ಹತ್ರ ಇರಬೇಕು. ಅಂದರೆ ಒಂದು ಪ್ರೇಯರ್ಗೆ ಹತ್ರ ಇರಬೇಕಂದ್ರೆ ನಾವು ಯಾವಾಗಲೂ ಶುಚಿಯಾಗಿರಬೇಕು ಅಷ್ಟೇ ನಾನು ಹೇಳೋದು. ಸರಿ, ಈ ಮಂತ್ರವನ್ನು ನೀವು 108 ಬಾರಿ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ಒಂದು ರಾತ್ರಿನಲ್ಲಿ ಬೇಕಿದ್ರೂ ರಿಸಲ್ಟ್ ಕೊಡುತ್ತೆ. ಅದೇ ಇವತ್ತಿನ ವಿಷಯ. ಮರೆಯದೆ 108 ಬಾರಿ 10:30 ಮೇಲೆ 12 ಗಂಟೆ ಒಳಗಡೆ ಹೇಳ್ಕೊಳ್ಳಿ. Thank you.